ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಇವು ತೊಗರಿ ಬ್ಯಾಳೆಯಿಂದ ನಾನು ಬೇಳೆ ಪಲ್ಯ ಮಾಡಾಕತ್ತೀನಿ ನೋಡ್ರಿ. ಭಾರಿ ಮಸ್ತ್ ಆಕೈತೆ ನೋಡ್ರಿ ಇದು ಬೇಳೆ ಪಲ್ಯ. ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ ಇದು. ಇದನ್ನು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನಾನು ಒಗ್ಗರಣೆಗೆ ಉಳ್ಳಾಗಡ್ಡಿ, ಟೊಮೆಟೊ, ಕರಿಬೇವು ಹೆಚ್ಚಿಟ್ಕೊಂಡೇನಿ ರೀ, ಕೊತ್ತಂಬರಿ ಸಹ ಹೆಚ್ಚಿಟ್ಕೊಂಡೇನಿ. ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಈಗ ನೋಡ್ರಿ, ಇವು ಬ್ಯಾಳೆ ಅದಾವಲ್ಲ, ನಾನೀಗ ಕುದಿಸ್ಕೊತೇನೆ ರೀ. ಒಂದು ಸ್ವಲ್ಪ ಕುದಿಸ್ಕೊಂಡು ಆಮೇಲೆ ಒಗ್ಗರಣೆ ಹಾಕೊಂಡ್ರಿ. ಈಗ ಕುದಿಯಾಕ ನೀರು ಇಡೋಣ್ರಿ. ನೋಡ್ರಿ, ನಾ ಬೋಗುಣಿ ಇಟ್ಟೇನಿ, ಗ್ಯಾಸ್ ಹಚ್ಚೇನಿ, ಸ್ವಲ್ಪ ನೀರು ಹಾಕ್ತೇನೆ ನೋಡ್ರಿ. ಇವು ನೀರು ಕುದಿಯಾಕ ಹತ್ತಿ ಬ್ಯಾಳೆ ಹಾಕೊಂಡ್ರಿ. ನೀರು ಕುದಿಲಿವು ನೋಡ್ರಿ, ನೀರು ಕುದಿಯಾಕತ್ತಾವ. ಈಗ ಬ್ಯಾಳೆ ಹಾಕೊಂಡ್ರಿ. ಇವು ಬ್ಯಾಳೆ ಅದಾವ್ರಿ, ಒಂದು ಸ್ವಲ್ಪ ನೀರು ಹಾಕಿ ತೊಳ್ಕೊಳ್ಳೋಣ ಇವನು. ಇವನ್ನ ತೊಳೆದು ಬಸದು ಆಮೇಲೆ ಬೇಳೆ ಹಾಕೋತೀನಿ ನೋಡ್ರಿ. ನೀರು ಕುದಿಯಾಕ್ತಾವ ನೋಡ್ರಿ, ನಾನು ಬ್ಯಾಳೆ ತೊಳ್ಕೊಂಡೇನಿ, ಹಾಕೀನಿ ನೋಡ್ರಿ. ಇವು ಕುದ್ದಿಲ್ರಿ, ಒಂದು ಎರಡು ಕುದ್ದಿ ಕುದ್ದು ಅಂದ್ರೆ ಆಮೇಲೆ ಒಗ್ಗರಣೆ ಹಾಕೊಂಡ್ರಿ. ಇವು ಕುದಿ ಮಟ್ಟ ಬಿಡೋಣ್ರಿ. ನೋಡ್ರಿ, ಈಗ ಬ್ಯಾಳೆ ಕುದ್ದಾವ. ಈಗ ನೋಡ್ರಿ, ಸಾಕಿಷ್ಟು ಕುದಿಸೋದು. ನಾನು ಗ್ಯಾಸ್ ಆಫ್ ಮಾಡ್ತೇನೆ ನೋಡ್ರಿ. ಈಗ ಒಗ್ಗರಣೆ ಹಾಕೋದು ನೋಡೋಣ್ರಿ. ನೋಡ್ರಿ, ಈಗ ನಾನು ಬಾಳ್ಗೆ ಇಟ್ಟೇನಿ, ಎಣ್ಣೆ ಹಾಕೊಂಡ್ರಿ ಒಗ್ಗರಣೆಗೆ ಸಾಕು. ಈಗ ಎಣ್ಣೆ ಕಾದೈತೆ ನೋಡ್ರಿ. ಸಾಸಿವೆ ಹಾಕೋತೀನಿ ನಾನು. ಸಾಸಿವೆ ಜೀರಿಗೆ ಮಿಕ್ಸ್ ಮಾಡಿಟ್ಟೀನಿ ನೋಡ್ರಿ, ಹಾಕೋತೀನಂತ. ಈಗ ಉಳ್ಳಾಗಡ್ಡೆ ಒಗ್ಗರಣೆ ಹೆಚ್ಚಿಟ್ಟೇನಲ್ರಿ, ಉಳ್ಳಾಗಡ್ಡೆ ಹಾಕೋಣ ಈಗ. ಕರಿಬೇವು ಅಷ್ಟು ಹಾಕೋತೀನಿ ನೋಡ್ರಿ. ಈಗ ಎಣ್ಣೆ ಒಳಗೆ ಫ್ರೈ ಆಗಲಿ ರೀ ಉಳ್ಳಾಗಡ್ಡೆ. ನೋಡ್ರಿ, ಇವ ಉಳ್ಳಾಗಡ್ಡೆ ಕರ್ದಾವ ಈಗ ನೋಡ್ರಿ, ಕರ್ದಾವ ಸಾಕೀಗ. ಇದಕ್ಕೆ ನಾವು ಈಗ ಮಸಾಲೆ ಖಾರ ಅಂತೀವ್ರಿ, ಇದು ಮಸಾಲೆ ಖಾರ ಹಾಕ್ತೇನೆ ನೋಡ್ರಿ. ಅದಕ್ಕೆ ಪಲ್ಯಕ್ಕೆ ಎಷ್ಟು ಹತ್ತೈತೆ ಅಷ್ಟು ಖಾರ ಹಾಕೊಂಡ್ರಿ. ಎಣ್ಣೆ ಒಳಗೆ ಫ್ರೈ ಮಾಡೋಣ್ರಿ ಇದು. ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೇನೆ ನೋಡ್ರಿ.
ಆಮೇಲೆ ರೀ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ ನೋಡಿರಿ. ಭಾರಿ ಮಸ್ತ್ ಆಕೈತ್ರಿ ಇದು, ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ ಬ್ಯಾಳೆ ಪಲ್ಯ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡ್ರಿ ಇದು ಬ್ಯಾಳೆ ಪಲ್ಯ. ಈಗ ಇಷ್ಟೆಲ್ಲ ಹಾಕಿನಲ್ರಿ, ಈಗ ಟೊಮೆಟೊ ಹಾಕೊಂಡ್ರಿ. ಈಗ ಟೊಮೆಟೊ ಒಳಗೆ ಎಲ್ಲ ಫ್ರೈ ಮಾಡೋಣ್ರಿ ಅದ್ರಾಗ. ನೋಡ್ರಿ ಇದು ಟೊಮೆಟೊನು ಫ್ರೈ ಆತು. ಈಗ ಒಗ್ಗರಣೆ ಒಳಗೆ ಉಳ್ಳಾಗಡ್ಡಿ ಒಳಗೆಲ್ಲ ಎಣ್ಣೆ ಒಳಗೆ ಇದಕ್ಕೆ ಈಗ ನಾವು ಬೇಳೆ ಕುದಿಸಿಟ್ಟಿವಲ್ರಿ, ಅದನ್ನು ಹಾಕ್ಕೊಂಡ್ರಿ. ಈಗ ಬೇಳೆ ಕುದಿಸಿನಲ್ರಿ, ಅದನ್ನು ಹಾಕ್ತೇನೆ ನೋಡ್ರಿ. ಹಾಕಿದ್ಮ್ಯಾಗ ಮತ್ತೆ ಎಲ್ಲ ಫ್ರೈ ಮಾಡೋಣ್ರಿ. ಇದಷ್ಟು ಮಿಕ್ಸ್ ಮಾಡೋಣ. ಎಲ್ಲ ಮಿಕ್ಸ್ ಮಾಡಿ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಉಪ್ಪು ಹಾಕತ್ತೇನೆ ನೋಡ್ರಿ, ಸ್ವಲ್ಪ ಹಾಕೊಂಡ್ರಿ. ಈಗ ಮತ್ತೆ ನೋಡಿ ಹಾಕಕ್ಕೆ ಬರ್ತೈತಿ. ಸ್ವಲ್ಪ ನೀರು ಹಾಕೊಂಡ್ರಿ ಇದಕ್ಕೆ. ನಾನು ಬ್ಯಾಳೆ ಕುದಿಸಿದ್ನಲ್ರಿ, ಅದ್ರಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡೀನಿ. ಪಲ್ಯಕ್ಕೆ ಹಾಕ್ತೇನೆ ನೋಡ್ರಿ. ಸಾಕ್ರಿ ಇಷ್ಟು ನೀರು. ಇದು ಒಂದೆರಡು ನಿಮಿಷ ಕುದಿಲ್ರಿ ಇದು. ಆಮೇಲೆ ಖಾರ ಉಪ್ಪು ನೋಡ್ಕೊಂಡು ಕಮ್ಮಿ ಬಿದ್ದರೆ ಮತ್ತೆ ಹಾಕಕ್ಕೆ ಬರ್ತೈತೆ ನೋಡ್ರಿ. ಈಗ ಒಂದು ಎರಡು ನಿಮಿಷ ಕುದಿಲ್ರಿ. ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ತೇನೆ ನೋಡ್ರಿ. ಪ್ಲೇಟ್ ಮುಚ್ತೇನೆ ನೋಡ್ರಿ. ಕುದಿಲಿದಾಗ ಒಂದೆರಡು ನಿಮಿಷ ನೋಡ್ರಿ. ಇದು ಎರಡು ನಿಮಿಷ ಆಗೈತಿ, ಕುದ್ದೈತೆ ನೋಡೋಣ. ಮಸ್ತ್ ಆಗೈತೆ ನೋಡ್ರಿ ಪಲ್ಯ, ಕುದ್ದೈತ್ರಿ ಇದು. ಖಾರ ಉಪ್ಪು ಅಷ್ಟು ನೋಡೋಣ್ರಿ ಇದಕ್ಕೆ. ಖಾರ ಉಪ್ಪನ್ನು ಕರೆಕ್ಟ್ ಆಗೈತೆ ನೋಡ್ರಿ, ಮಸ್ತ್ ಆಗೈತಿ. ಈಗ ಇದಕ್ಕೆ ಕೊತ್ತಂಬರಿ ಅಷ್ಟು ಹಾಕಿಬಿಡೋಣ್ರಿ ಮ್ಯಾಲೆ. ಕೊತ್ತಂಬರಿ ಹಾಕಿ ಎಲ್ಲ ಕಲಸಿ ಗ್ಯಾಸ್ ಬಂದ್ ಮಾಡೋಣ್ರಿ. ಇಷ್ಟ ಗ್ರೇವಿ ಇರಲಿ ರೀ ಅದು.
ನೋಡ್ರಿ ಎಷ್ಟು ಭಾರಿ ಆಗೈತಿ ಪಲ್ಯ. ಚಪಾತಿ ಜೊತೆ ರೊಟ್ಟಿ ಜೊತೆ ಅಂತೂ ಮಸ್ತ್ ಆಕೈತಿ ನೋಡ್ರಿ. ಅನ್ನಕ್ಕೆ ಕಲಸ್ಕೊಂಡು ತಿನ್ಬೋದು ನಾವು. ಒಂದು ಸ್ವಲ್ಪ ಈ ಥರ ಗ್ರೇವಿ ಇಟ್ಕೊಂಡ್ವಿ ಅಂದ್ರೆ ಭಾರಿ ರುಚಿ ಆಕೈತಿ ನೋಡ್ರಿ. ಇದು ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ. ಈಗ ಕುದ್ದೈತಿ, ಗ್ಯಾಸ್ ಬಂದ್ ಮಾಡ್ತೀನಿ ರೀ. ಮುಚ್ಚೋಣ್ರಿ. ನೋಡಿ ಫ್ರೆಂಡ್ಸ, ಬ್ಯಾಳಿ ಪಲ್ಯ ರೆಡಿ ಆಯ್ತು ನೋಡ್ರಿ. ಅಷ್ಟು ಭಾರಿ ಆಗೈತಿ, ಎಷ್ಟು ರುಚಿ ಆಗೈತೆ ರೀ. ಖಾರ ಉಪ್ಪು ಎಲ್ಲ ಕರೆಕ್ಟ್ ಆಗೈತಿ, ಎಲ್ಲ ಮಸ್ತ್ ಆಗೈತೆ ನೋಡ್ರಿ ಪಲ್ಯ. ನೀವು ಮನ್ಯಾಗ ಟ್ರೈ ಮಾಡಿರಿ. ರೊಟ್ಟೆ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ ಕಲ್ ಅನ್ನಕ್ಕೂ ಕಲಸ್ಕೊಂಡು ತಿನ್ಬೋದು ರೀ. ಅಷ್ಟು ಸೂಪರ್ ಆಗೈತೆ ನೋಡ್ರಿ ಪಲ್ಯ, ಬ್ಯಾಳಿ ಪಲ್ಯ. ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ. ನೀವು ಮನ್ಯಾಗೊಮ್ಮೆ ಟ್ರೈ ಮಾಡಿ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.